ಹಾಗಾಗಿ ಅಷ್ಟು ಒಳ್ಳೆಯ ಕನ್ನಡದ ಜನ, ಕನ್ನಡದ ಸಂಸ್ಕೃತಿ, ಕನ್ನಡದ ಭಾಷೆ, ಕನ್ನಡದ ಧರ್ಮ, ಕನ್ನಡದ ಸಂಸ್ಕಾರ ಬಹುಶಃ ಇಡೀ ಭಾರತ ಯಾವ ರಾಜ್ಯದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಭಾರತವನ್ನ ಯಾವ ರಾಜ್ಯದಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಭಾರತವನ್ನ ನೋಡಲಿಕ್ಕೆ ಯಾವುದಾದರೂ ಸ್ಟೇಟಲ್ಲಿ, ರಾಜ್ಯದಲ್ಲಿ ಸಾಧ್ಯ ಇದೆ ಅನ್ನೋದಾದ್ರೆ ಅದು ನಮ್ಮ ಕರ್ನಾಟಕದಲ್ಲಿ ಮಾತ್ರ, ಅದರಲ್ಲೂ ಬೆಂಗಳೂರಲ್ಲಿ ಮಾತ್ರ. ಬಹುಶಃ ಚಿಕ್ಕಪೇಟೆಗೆ ಹೋಗ್ಬಿಟ್ರೆ ಚಿಕ್ಕಪೇಟೆಯಲ್ಲಿ ಇಡೀ ಭಾರತವನ್ನು ನೋಡಬಹುದು. ಅಷ್ಟು ಹೃದಯವಂತ ಕನ್ನಡಿಗರು. ಯಾರು ಕನ್ನಡವನ್ನ ಪ್ರೀತಿ ಮಾಡ್ತಾರೋ, ಯಾರು ಕನ್ನಡಿಗರನ್ನ ಪ್ರೀತಿ ಮಾಡ್ತಾರೋ, ಕನ್ನಡಿಗರು ಅವ್ರನ್ನ ಪ್ರೀತಿ ಮಾಡ್ತಾರೆ, ಅವ್ರನ್ನ ಪ್ರೀತಿ ಮಾಡ್ತಾರೆ. ಏನೋ ಅಷ್ಟೋ ಇಷ್ಟೋ ಒಂದಷ್ಟು ಸಂಘರ್ಷ ನಡಿಬೋದಷ್ಟೇ, ಕಾವೇರಿಯ ವಿಚಾರದಲ್ಲಿ ಸಂಘರ್ಷ ನಡಿಬೋದಷ್ಟೇ, ಬೆಳಗಾವಿಯ ಗಡಿ ವಿಚಾರದಲ್ಲಿ ಸಂಘರ್ಷ ನಡಿಬೋದಷ್ಟೇ. ಆದರೆ ಮಾನವೀಯತೆಯ ದೃಷ್ಟಿ ಬಂದಾಗ, ಮನುಷ್ಯತ್ವದ ದೃಷ್ಟಿ ಬಂದಾಗ ಇಡೀ ದೇಶಕ್ಕೆ ವಿಶ್ವಮಾನವ ಸಂದೇಶವನ್ನು ಕೊಟ್ಟಿದ್ದು ನಮ್ಮ ಬಸವಣ್ಣವರು. ನಮ್ಮ ಬಸವಣ್ಣವರು, ನಮ್ಮ ರಾಷ್ಟ್ರ ಕವಿ ಕುವೆಂಪು ಅವರು. ಮನುಷ್ಯನ ಮನುಷ್ಯ ಪ್ರೀತಿ ಮಾಡೋದೇ ದೊಡ್ಡ ಧರ್ಮ. ಮನುಷ್ಯ ಮನುಷ್ಯನ ಪ್ರೀತಿ ಮಾಡೋದಿದೆಯಲ್ಲ, ಅದೇ ದೊಡ್ಡ ಧರ್ಮ. ಅದಕ್ಕಿಂತ ದೊಡ್ಡ ಧರ್ಮ ಯಾವುದೂ ಇಲ್ಲ. ಹಸಿದವರಿಗೆ ಊಟ ಹಾಕೋದಿದೆಯಲ್ಲ, ಅದೇ ದೊಡ್ಡ ಧರ್ಮ. ಅದಕ್ಕಿಂತ ಯಾವುದೂ ದೊಡ್ಡ ಧರ್ಮ ಇಲ್ಲ. ಬಾಯಾರಿ ಬಂದವರಿಗೆ ಕುಡಿಲಿಕ್ಕೆ ನೀರು ಕೊಡೋದಿದೆಯಲ್ಲ, ಅದೇ ದೊಡ್ಡ ಧರ್ಮ. ಅದಕ್ಕಿಂತ ಯಾವುದೂ ಇಲ್ಲ. ಕಷ್ಟದಲ್ಲಿ ನಷ್ಟದಲ್ಲಿ ಬೆಂದಂತ ಜನರ ಕಷ್ಟಕ್ಕೆ ನಿಲ್ಲೋದಿದೆಯಲ್ಲ, ಅವರ ಜೊತೆಯಲ್ಲಿ ನಿಲ್ಲೋದಿದೆಯಲ್ಲ, ಅದೇ ಮೂಲ ಧರ್ಮ. ಅದಕ್ಕೆ ಬಸವಣ್ಣವರು ಹೇಳ್ತಾರೆ, ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಧರ್ಮದ ಮೂಲವಯ್ಯ, ದಯವೇ ಸಕಲ ಪ್ರಾಣಿಗಳಲ್ಲಿ ಅನ್ನೋ ಮಾತನ್ನ ಬಸವಣ್ಣವರು ಹೇಳ್ತಾರೆ. ಆ ಬಸವಣ್ಣವರ ತತ್ವವನ್ನ ಕನ್ನಡಿಗರು ತನ್ನ ಅಂತರಂಗದಲ್ಲಿ ತುಂಬಿಕೊಂಡು ಬಂದಂತ ಎಲ್ಲರನ್ನ, ಈ ನಾಡಿಗೆ ಬಂದಂತ ಎಲ್ಲರನ್ನ ನಾವು ಪ್ರೀತಿ ಮಾಡ್ತೀವಿ, ಗೌರವದಿಂದ ನೋಡ್ತೀವಿ. ಇದೆಲ್ಲವನ್ನ ಮಾಡುವಾಗ ನಾನು ನಿಮಗೆ ಹೇಳೋದೇನೆಂದ್ರೆ, ನಾವು ನಿಮ್ಮನ್ನು ಪ್ರೀತಿ ಮಾಡ್ತೀವಿ ಅನ್ನುವಾಗ ನೀವು ಕನ್ನಡವನ್ನ ಪ್ರೀತಿ ಮಾಡಬೇಕು. ಕನ್ನಡವನ್ನ ಪ್ರೀತಿ ಮಾಡಬೇಕು. ನಿಮ್ಮ ಮನೆಯಲ್ಲಿ ಯಾವುದೇ ಭಾಷೆ ಮಾತಾಡಿ, ನಮಗದು ಬೇಕಾಗಿಲ್ಲ. ನಿಮ್ಮ ಮನೆಯಲ್ಲಿ ಯಾವ ಭಾಷೆ ಬೇಕಾದ್ರೂ ಮಾತಾಡಿ, ಮನೆ ಬಿಟ್ಟು ಆಚೆ ಬಂದಾಗ ನೀವು ಮಾತಾಡಬೇಕಾದ ಭಾಷೆ ಯಾವುದಪ್ಪ ಅಂದ್ರೆ ಅದು ಕನ್ನಡ. ಕನ್ನಡವನ್ನ ಮಾತಾಡಬೇಕು ಅನ್ನೋದು ನಾನಷ್ಟೇ ಹೇಳುವಂಥದ್ದು. ಬೇರೆ ಯಾವುದು ನಮಗೆ ಧರ್ಮದ ಜಗಳ ಗೊತ್ತಿಲ್ಲ, ಇನ್ಯಾವುದು ಜಗಳ ಗೊತ್ತಿಲ್ಲ. ನಾವು ಕನ್ನಡಿಗರು ಪ್ರೀತಿ ಮಾಡೋದಷ್ಟೇ ಗೊತ್ತಿರೋದು. ಅದಕ್ಕಾಗಿ ನಮ್ಮ ಪ್ರಮೋದ್ ಅವರು, ನಾನು ಅವರು ಅನೇಕ ಸಂದರ್ಭದಲ್ಲಿ ಒಟ್ಟಿಗೆ ಮಾತಾಡುವಾಗ ಅನೇಕ ವಿಚಾರಗಳನ್ನ ಮಾತಾಡ್ತಾ ಇರ್ತೀನಿ. ಅವ್ರು ಹೇಳ್ತಾ ಇದ್ರು, ಇದು ಧಾರ್ಮಿಕವಾದಂತ ಕಾರ್ಯಕ್ರಮ, ಧರ್ಮ ಸಂದೇಶವನ್ನು ನೀಡುವಂತ ಕಾರ್ಯಕ್ರಮ, ಆ ಕಾರ್ಯಕ್ರಮಕ್ಕೆ ನೀವು ಒಂದು ನಿಮಿಷ ಬಂದು ಹೋಗಿ ಅಂತ ಹೇಳಿದಾಗ ನಮ್ಮ ಪರಸ್ ಭಂಡಾರಿ ಅವರು, ಪ್ರಮೋದ್ ಅವರು, ನಾವೆಲ್ಲ ನಾವು ಕನ್ನಡ ಪ್ರೀತಿ ಮಾಡ್ತೀವಿ. ಕರ್ನಾಟಕದಲ್ಲಿ ನಮ್ಮ ಮನೆ ಭಾಷೆ ಯಾವುದೇ ಆದ್ರೂ ಕನ್ನಡ ನಮ್ಮ ಭಾಷೆ ಅಂತ ಹೇಳಿ ನಾನು ಅದನ್ನೇ ಹೇಳೋದು. ನಿಮ್ಮ ಕರ್ಮ, ನಿಮ್ಮ ಜನ್ಮಭೂಮಿ ಯಾವುದೇ ಆದ್ರೂ ನಿಮ್ಮ ಕರ್ಮಭೂಮಿ ಕರ್ನಾಟಕ ಅನ್ನೋದನ್ನ ಮರಿಬಾರ್ದು. ನಿಮ್ಮ ಕರ್ಮಭೂಮಿ, ನಿಮ್ಮ ಬದುಕಿನ ಭೂಮಿ ಕರ್ನಾಟಕ. ಅದಕ್ಕಾಗಿ ಬಂಧುಗಳೇ, ಭಾರಿ ಒಳ್ಳೆ ಕಾರ್ಯಕ್ರಮ ಇದು, ಭಾರಿ ಒಳ್ಳೆ ಕಾರ್ಯಕ್ರಮ. ಬರುವಾಗ ಭಕ್ತಿ ಗೀತೆಗೆ ನೀವೆಲ್ಲ ಇಲ್ಲಿ ವೇದಿಕೆಯಲ್ಲಿ ಕುಣಿತಾ ಇದ್ರಿ. ಹೌದು, ಎಷ್ಟು ದುಡ್ಡು ಮಾಡ್ಬೋದು, ಎಷ್ಟು ಬಿಲ್ಡಿಂಗ್ ಕಟ್ಬೋದು, ಏನ್ ಮಾಡಬೇಕಾದ್ರೂ ಮಾಡ್ಬೋದು. ಆದ್ರೆ ಈ ಒಂದು ಕ್ಷಣ ಸಿಗುವ ಖುಷಿ, ಸುಖ ನಿಮ್ಮ ದುಡ್ಡು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಹಣಾಸ್ತಿ ಕೊಡಕ್ ಸಾಧ್ಯ ಇಲ್ಲ. ಯಾರು ಎಷ್ಟು ದಿವಸ ಬದುಕ್ತೀವೋ ಗೊತ್ತಿಲ್ಲ. ಬದುಕಿದಷ್ಟು ದಿವಸ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡಿಬಿಟ್ರೆ ಆ ದೇವರು ನಿಜಕ್ಕೂ ಮೆಚ್ಕೋತಾನೆ. ಹಾಗಾಗಿ ನನಗಿಲ್ಲಿ ಬಂದಾಗ, ನಿಮ್ಮನ್ನೆಲ್ಲ ನೋಡಿದಾಗ ಭಾರಿ ಖುಷಿ ಆಯಿತು. ನೀವು ಕನ್ನಡ ಪ್ರೀತಿ ಮಾಡಿ, ಕನ್ನಡಿಗರು ನಿಮ್ಮನ್ನ ಪ್ರೀತಿ ಮಾಡ್ತಾರೆ. ಹಾಗಾಗಿ ಕನ್ನಡವನ್ನ ಬಳಸಿ, ಕನ್ನಡವನ್ನ ಬಳಸುವಂಥದ್ದು ಆಗಲಿ. ನಿಮ್ಮ ಅಂಗಡಿ ಮುಂಗಟ್ಟುಗಳ ಮೇಲೆ ಕನ್ನಡದಲ್ಲಿ ನಾಮಫಲಕವನ್ನ ಹಾಕುವಂಥದ್ದು ಆಗಬೇಕು. ನಾನು ಅದು ಹೇಳ್ತಾ ಇದ್ದೀನಿ ಅಂದ್ರೆ, ಭಾಷೆಯ ಆಧಾರದ ಮೇಲೆ ಒಂದು ಸ್ಟೇಟ್ ಆಗಿದೆ. ರಾಜಸ್ಥಾನ ಅಂದಾಗ ನಿಮ್ದೇ ಆದಂತ ಭಾಷೆ ಇದೆ. ನೀವು ಹಿಂದಿ ಮಾತಾಡಬೇಡಿ, ರಾಜಸ್ಥಾನದ ಭಾಷೆ ಮಾತಾಡಿ. ಹಿಂದಿ ಮಾತಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ನಿಮ್ಮ ಭಾಷೆ ಸತ್ತೋದ್ರೆ ಅಲ್ಲಿಗೆ ನಿಮ್ಮ ಸಮುದಾಯ ಸತ್ತೋಯ್ತು ಅಂತ ಅರ್ಥ. ಹಾಗಾಗಿ ಹಿಂದಿ ಪ್ರೇಮ ಬಿಟ್ಬಿಡಿ. ನಿಮ್ಮ ರಾಜಸ್ಥಾನದ ಭಾಷೆ ಏನಿದೆ, ರಾಜಸ್ಥಾನಿ ಭಾಷೆ ಏನಿದೆ, ಅದು ರಾಜಸ್ಥಾನದಲ್ಲಿ ಎತ್ತರಕ್ಕೆ ಬೆಳಿಬೇಕು. ಆ ಭಾಷೆ ಉಳಿದ್ರೆ ರಾಜಸ್ಥಾನಿಗಳು ಉಳಿತಾರೆ. ಅದಕ್ಕೋಸ್ಕರ ಹಿಂದಿ ಪ್ರೇಮ ಬಿಟ್ಬಿಡಿ. ಸುಮ್ಮನೆ ಸುಳ್ಳು ಹೇಳ್ತಾರೆ ಹಿಂದಿ ರಾಷ್ಟ್ರ ಭಾಷೆ ಅಂತೇಳಿ. ಹಿಂದಿ ರಾಷ್ಟ್ರ ಭಾಷೆ ಅಲ್ಲ. ನಮ್ಮ ಎಲ್ಲ ಭಾಷೆಗಳ ತರ ಒಂದು ಭಾಷೆ ಹಿಂದಿ ಅಷ್ಟೇ. ನಮ್ಮ ರಾಜಕಾರಣಿಗಳು ಹಿಂದಿ ರಾಷ್ಟ್ರ ಭಾಷೆ, ರಾಷ್ಟ್ರ ಭಾಷೆ ಅಂತೇಳಿ ಸುಳ್ಳು ಹೇಳ್ತಾರೆ. ಹಾಗಾಗಿ ಇಡೀ ಭಾರತದೊಳಗಡೆ ಬಹುದೊಡ್ಡ 8 ಜ್ಞಾನಪೀಠವನ್ನ ಪಡೆದಂತ ಭಾಷೆ ಇದ್ರೆ ಅದು ಕನ್ನಡ ಭಾಷೆ. 7.5 ಕೋಟಿ ಕನ್ನಡಿಗರು, ಆದ್ರೆ 8 ಜ್ಞಾನಪೀಠ. 50 ಕೋಟಿ ಭಾರತದಲ್ಲಿ ಹಿಂದಿ ಮಾತಾಡ್ತಾರೆ, ಕೇವಲ 6 ಜ್ಞಾನಪೀಠ. ಅದಕ್ಕಾಗಿ ಹಿಂದಿಗೆ 650 ವರ್ಷದ ಇತಿಹಾಸ, ಕನ್ನಡಕ್ಕೆ 4000 ವರ್ಷದ ಇತಿಹಾಸ ಇದೆ. ಹಾಗಾಗಿ ಬಂಧುಗಳೇ, ನೀವು ನಿಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನನಗೇನು ಸಾರ್ಥಕತೆ ಅಂದ್ರೆ, ನೀವೆಲ್ಲ ಕನ್ನಡ ಮಾತಾಡಿದ್ರೆ ಕರ್ನಾಟಕದ ಜನ ಖುಷಿ ಪಡುವಷ್ಟು, ನಿಮ್ಮನ್ನು ಪ್ರೀತಿ ಮಾಡುವಷ್ಟು ಯಾರು ಇಲ್ಲ. ನೋಡಿ, ಕನ್ನಡಕ್ಕೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಕನ್ನಡಕ್ಕೆ ಜ್ಞಾನಪೀಠ ತಂದುಕೊಟ್ರು. ಅವರ ಮಾತೃಭಾಷೆ ತಮಿಳ್. ಈ ಬಾವುಟ ಕೊಟ್ಟಂತ ಮಾ ರಾಮಮೂರ್ತಿ ಮಾತೃಭಾಷೆ ತೆಲುಗು. ನಾ ಕಸ್ತೂರಿ ದೊಡ್ಡ ಕನ್ನಡದ ಸಾಹಿತಿ, ಮಾತೃಭಾಷೆ ಮಲಯಾಳಂ. ಹಾಗಾಗಿ ನಿಸಾರ್ ಅಹಮದ್ ಬಹಳ ದೊಡ್ಡ ಈ ನಾಡಿನ ಕವಿ, ಅವರ ಮಾತೃಭಾಷೆ ಉರ್ದು. ಹಾಗಾಗಿ ಬೇರೆ ಭಾಷಿಕರ ಕೊಡುಗೆ ಕರ್ನಾಟಕದಲ್ಲಿ ಭಾರಿ ದೊಡ್ಡ ಕೊಡುಗೆ ಇದೆ. ಅದಕ್ಕೋಸ್ಕರ ಮಾಸ್ತಿ ತರ, ಬೇಂದ್ರೆ ತರ, ಈಗ ಬೇಂದ್ರೆ ಅವರ ಮಾತೃಭಾಷೆ ಮರಾಠಿ. ಹಾಗಾಗಿ ಅವರು ಕನ್ನಡ ಪ್ರೀತಿಸಿರೋ, ಕನ್ನಡಿಗರು ಅವ್ರನ್ನ ಪೂಜಿಸ್ತಾ ಇದ್ದಾರೆ. ಹಾಗೆ ಯಾರು ಕನ್ನಡ ಪ್ರೀತಿ ಮಾಡ್ತಾರೋ ಕನ್ನಡಿಗರು ಅವ್ರನ್ನ ಪೂಜೆ ಮಾಡ್ತಾರೆ ಅನ್ನೋ ಮಾತು ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಕಾರಣಕರ್ತರಾಗಿರುವಂತ ನಮ್ಮ ಪ್ರಮೋದ್ ಇರ್ಬೋದು, ಪರಸ್ ಭಂಡಾರಿ ಅವರು ಇರ್ಬೋದು, ಅನೇಕ ಗೆಳೆಯರು ಇಲ್ಲಿ ಬಂದಿದ್ದಾರೆ ನೋಡಿ. ಶೀತಲ್ ಅವರು ನಿಮ್ಮ ಇಲ್ಲಿಯ ಮೂಲ ಕನ್ನಡ ಜೈನರು ಸಮುದಾಯದ ಮಹಾದೊಡ್ಡ ನಾಯಕರು ಇವರಿಬ್ರು. ಹಾಗಾಗಿ ನಾನು ಬರೀ ನೀವು ಬರ್ರಿ ಈ ಕಾರ್ಯಕ್ರಮಕ್ಕೆ ಅಂತ ಜೊತೆಲಿ ಕರ್ಕೊಂಡ್ಬಂದೆ. ಹಾಗಾಗಿ ನಿಮಗೆಲ್ಲ ಭಗವಂತ ಒಳ್ಳೇದು ಮಾಡಲಿ.
ನಾನು ನಿಮಗೆ ಆಸ್ತಿ ಕೊಡ್ಲಿ, ದುಡ್ಡು ಕೊಡ್ಲಿ ಅಂತ ಹೇಳೋದಿಲ್ಲ, ಒಳ್ಳೆ ಆರೋಗ್ಯ ಕೊಡ್ಲಿ ಅಂತ ಹೇಳ್ತೀನಿ. ಆರೋಗ್ಯದ ಮುಂದೆ ಯಾವುದೂ ದೊಡ್ಡದಿಲ್ಲ. ಹಾಗಾಗಿ ನೀವು 100 ವರ್ಷ ಆರೋಗ್ಯವಂತರಾಗಿ ಬದುಕಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೈ ಕರ್ನಾಟಕ ಮಾತೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮಸ್ಕಾರ.